ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ಆಗಿರೋದ್ರಿಂದ ಒಂದೊಳ್ಳೆ chicken recipe ಮಾಡೋಣ ಬನ್ನಿ. Welcome back to Sukee YouTube channel. Okay, ಇವತ್ತು ನಾವು ಮಾಡ್ತಿರೋ ಸ್ಪೆಷಲ್ chicken ಕರಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಮಾಡೋದಕ್ಕೆ ನಮಗೆ ಚಕ್ಕೆ, ಲವಂಗ, ಮೆಣಸು ಮತ್ತು ತೆಂಗಿನಕಾಯಿ, ಅದ್ರ ಜೊತೆಗೆ ಕೊತ್ತಂಬರಿ, ಪುದೀನ ಮತ್ತು ಬೇಡಿಗೆ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಮತ್ತು ಈರುಳ್ಳಿ ಬೇಕಾಗುತ್ತೆ. ಇದನ್ನು ಮಾಡೋದಕ್ಕೆ ಫಸ್ಟು ನಾವು ಬಾಣಲಿ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ಪೈಸಸ್ ಏನೇನಿರುತ್ತೆ ಅದನ್ನು ಸ್ವಲ್ಪ ಎಣ್ಣೆಲಿ ಫ್ರ ಲೈಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಫಸ್ಟು ಈ ಗಟ್ಟಿ ಪದಾರ್ಥಗಳನ್ನೆಲ್ಲ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಬಿಡೋಣ. ಇದ್ರ ಜೊತೆಗೆ ಒಂದು ಐದರಿಂದ ಆರು ಖಾರದ ಮೆಣಸಿನ್ಕಾಯಿ ಮತ್ತು ಕಲರ್ಗೋಸ್ಕರ ಒಂದು ಎರಡರಿಂದ ಮೂರು ಬೇಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಇದು ಬೇಡಿಗೆ ಮೆಣಸಿನ್ಕಾಯೋ ಬ್ಯಾಡಿಗೆ ಮೆಣಸಿನ್ಕಾಯೋ ಒಬ್ಬೊಬ್ರು ಒಂದೊಂದು ಥರ ಪ್ರೊನೌನ್ಸ್ ಮಾಡ್ತಾರೆ. ಸೊ ಅದೊಂದು ಮೂರರಿಂದ ನಾಲ್ಕು ಹಾಕ್ಕೊಳ್ಳೋಣ. ಮತ್ತು ಸ್ಪೈಸಸ್ ಅನ್ನಲ್ಲ, ಅದಕ್ಕೆ ನಾವು ಚಕ್ಕೆ, ಲವಂಗ ಒಂದು ಒಂದು ಇಂಚಷ್ಟು ಚಕ್ಕೆ, ಒಂದು ಮೂರರಿಂದ ನಾಲ್ಕು ಲವಂಗ, ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು ಹಾಕ್ಕೋಬೇಕು. ಜಾಸ್ತಿ ಚಕ್ಕೆ ಲವಂಗ ಯೂಸ್ ಮಾಡೋದು ಬೇಡ. ಸೊ ಇದೆಲ್ಲ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ತೆಂಗಿನಕಾಯಿನ ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೇನು ತುರ್ಕೊಳ್ಳೋದು ಬೇಕಾಗಿಲ್ಲ ತೆಂಗಿನಕಾಯಿನ, ಯಾಕೆಂದರೆ ಹೇಗಿದ್ರೂ ಗ್ರೈಂಡ್ ಮಾಡ್ತೀವಲ್ಲ, ಹಾಗಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಇದ್ರ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಳ್ಳೋಣ. ಹುರ್ಗಡ್ಲೆ ಯಾಕೆ ಅಂದರೆ ಸ್ವಲ್ಪ ಸಾಂಬಾರು ತಿಕ್ ಬರಲಿ ಅಂತ ಒಂದು ಕಾಲು ಭಾಗದಷ್ಟು, ಅಂದರೆ ಕೈಯಲ್ಲಿ ಒಂದು ಕಾಲು ಭಾಗದಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಾದಮೇಲೆ ಲಾಸ್ಟಿಗೆ ಕೊತ್ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಇರುತ್ತಲ್ಲ, ಅದು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಂಡ್ರೆ ಸಾಕು. ಇದೆಲ್ಲ ಸಪ್ರೇಟಾಗಿ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕಿಟ್ಕೊಳ್ಳಿ. ಇದಕ್ಕೆ ನಾವು ಎರಡು ಥರ ಈರುಳ್ಳಿನ ಕಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಒಗ್ಗರಣೆಗೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ, ಮತ್ತು ಮಸಾಲೆ ರುಬ್ಕೊಳ್ಳೋದಕ್ಕೋಸ್ಕರ ಒಂದು ಸ್ವಲ್ಪ ಮೀಡಿಯಮಾಗಿ ದಪ್ಪ ದಪ್ಪ ಕಟ್ ಮಾಡ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ಒಂದು ಎರಡರಿಂದ ಮೂರು ಟೊಮೆಟೊ ಕೂಡ ಕಟ್ ಮಾಡ್ಕೋಬೇಕಾಗುತ್ತೆ ನಾವು. ಇದೆಲ್ಲ ಆದಮೇಲೆ ನಾವೇನು ಯೂಸ್ ಮಾಡಿರ್ತೀವಿ ಅದೇ ಬಾಣಲೆಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದ್ರ ಜೊತೆಗೆ ನಾವೇನು ಈ ದಪ್ಪದಾಗ ಕಟ್ ಮಾಡಿಕೊಂಡು ಇಟ್ಕೊಂಡಿರ್ತೀವಲ್ಲ ಈರುಳ್ಳಿ, ಅದು ಮತ್ತು ಟೊಮೆಟೊ ಇವೆರಡನ್ನು ಸೇರಿಸಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಇದ್ರ ಜೊತೆಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದೆಲ್ಲ ಫುಲ್ ಡ್ರೈ ಆಗೋವರೆಗೂ ಇದನ್ನು ಕುದಿಸ್ಕೋಬೇಕು.
ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ತಿನ್ನೋರು ಆಲ್ಮೋಸ್ಟ್ ಆಲ್ ಎಲ್ಲರ ಮನೇಲೂ ನಾನ್ ವೆಜ್ ಮಾಡೇ ಮಾಡ್ತಾರೆ. ಅದರಲ್ಲೂ chicken ಜಾಸ್ತಿ ಮಾಡ್ತಾರೆ ಅನ್ಕೋತೀನಿ. ಅಂಥದ್ರಲ್ಲಿ ಇವಾಗ ನಾನು ಹೇಳ್ಕೊಡ್ತಾ ಇರೋ chicken ಕರಿನ ಒಂದ್ಸಲ ಪಕ್ಕ ಟ್ರೈ ಮಾಡಲೇಬೇಕು ನೀವು, ಅಷ್ಟು ಚೆನ್ನಾಗಿರುತ್ತೆ ಇದು. ಇದನ್ನು ನಮ್ಮ ದೊಡ್ಡಕ್ಕ ನಮಗೆ ಹೇಳ್ಕೊಟ್ಟಿದ್ದು, ಅವಳು ಯಾವುದೋ ಟಿ ವಿಲಿ ನೋಡೇ ಕಲ್ತಿರೋದು. ಸೊ ಅದು ಅವಳು ಮಾಡ್ತಾಯಿದ್ಲು, ನಮ್ಗೆ ತುಂಬ ಇಷ್ಟ ಆಗಿ ಇದನ್ನು ನಾನು ನಿಮಗೆಲ್ಲ ಹೇಳ್ಕೊಡ್ಬೇಕು ಅಂತ ಫಸ್ಟು ನಾನು chicken recipe ನ ಇದೇ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಇವಾಗ ನಾವೇನು ಎಣ್ಣೆಲಿ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಈ ಈರುಳ್ಳಿ ಟೊಮೊಟೊ ಅಂತೂ ಫುಲ್ ತಣ್ಣಗಾಗಬೇಕು, ಇಲ್ಲಾಂದರೆ ಗ್ರೈಂಡ್ ಮಾಡಬೇಕಾದ್ರೆ ಫುಲ್ ಎಲ್ಲ ಆಚೆ ಬಂದುಬಿಡುತ್ತೆ ಬಿಸಿಗೆ. ಹಾಗಾಗಿ ಎಲ್ಲ ಸ್ವಲ್ಪ ತಣ್ಣಗಾದಮೇಲೆ ಅದ್ರ ಜೊತೆಗೆ ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿನ ಸೇರಿಸ್ಕೊಳ್ಳಿ. ಇದ್ರ ಜೊತೆಗೆ ಟೊಮೆಟೊ ಮತ್ತು ಈರುಳ್ಳಿ ಬೇಯಿಸ್ಕೊಂಡಿರ್ತೀವಲ್ಲ, ಇದೆಲ್ಲ ಸೇರಿಸ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಳಿ ಸ್ವಲ್ಪ. ಅಂದರೆ ನಾವು ನಾರ್ಮಲ್ ಸಾಂಬಾರಿಗೆ ಫುಲ್ಲು ಪೇಸ್ಟ್ ಥರ ರುಬ್ಕೋತೀವಲ್ಲ, ಅಷ್ಟು ಪೇಸ್ಟಾಗಿ ರುಬ್ಕೊಳ್ಳೋದೇನು ಬೇಡ, ಸ್ವಲ್ಪ ಸ್ವಲ್ಪ ತರ್ತರಿಯಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಸ್ವಲ್ಪ ಒಂಚೂರೇ ಚೂರು ನೀರು ಹಾಕ್ಕೊಂಡು ರುಬ್ಕೋಬೇಕು. ಇದಕ್ಕೆ ಯಾವುದೇ ರೀತಿ chicken ಮಸಾಲ ಆಗಲಿ ಗರಂ ಮಸಾಲ ಆಗಲಿ ಯೂಸ್ ಮಾಡೋದೇನು ಬೇಕಾಗಿಲ್ಲ. ಇಷ್ಟೇ ಖಾರದ ಪುಡಿ ಸಾಕಾಗುತ್ತೆ. ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿ ಇವೆರಡೇ ಪುಡಿಗಳು ನಾನು ಯೂಸ್ ಮಾಡೋದು. ಮತ್ತು ಇವಾಗ ನಾವೇನು ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಸಪ್ರೇಟಾಗಿ ಇಟ್ಕೊಂಡು ಇವಾಗ ಒಂದು ಕುಕ್ಕರ್ಗೆ ಇದನ್ನು ಬಾಣಲಿಲಿ ಮಾಡೋದಕ್ಕಿಂತ ಕುಕ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಬೇಗ ಆಗುತ್ತೆ. ಎಣ್ಣೆ ಹಾಕ್ಕೊಂಡು ಇದಕ್ಕೆ ಈರುಳ್ಳಿ ಹಾಕಬೇಕಿತ್ತು, ಬಟ್ ನಾನು ವೀಡಿಯೋ ಮಾಡೋ ಭರದಲ್ಲಿ ಅದು ಮರ್ತೇ ಹೋಗಿದ್ದೀನಿ. ಸೊ ಎಣ್ಣೆಗೆ ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆಗಲೇ, ಆ ಈರುಳ್ಳಿನ ಹಾಕ್ಕೊಳ್ಳಿ. ಆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ಚಿಕನ್ನ ವಾಶ್ ಮಾಡಿಕೊಂಡು ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ಳಿ. ಇವಾಗ ಚಿಕನ್ಗೆ ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಳ್ಳಿ. ಏಕೆಂದರೆ ಅದು ಸ್ವಲ್ಪ ಚೆನ್ನಾಗಿ ನೀರು ಬಿಡಬೇಕು chicken, ಅಲ್ಲಿವರೆಗೂ ಇದನ್ನು ಹಾಗೆ ಬೇಯಿಸ್ಕೊಳ್ಳಿ, ಮಸಾಲೆ ಹಾಕೋದು ಬೇಡ. ಇವಾಗ ಈ ಚಿಕನ್ನ ಈ ಥರ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಾಗಿ ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟು ಬಿಡಿ. ಅದು ಈ ಥರ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದಾಗದೇ ನೀರು ಬಿಟ್ಕೊಳ್ಳುತ್ತೆ, ನೀವೇನು ನೀರು ಹಾಕೋಕೆ ಹೋಗಬೇಡಿ. ಅದಾಗದೇ ನೀರು ಬಿಟ್ಕೊಂಡು ಆಮೇಲೆ ನೀವು ಪ್ಲೇಟ್ನ ಓಪನ್ ಮಾಡೇ ಬಿಟ್ಬಿಡಿ. ಆ ನೀರೆಲ್ಲ ಹಾಗೆ ಇಂಗಬೇಕು, ಆ ಚಿಕನಲ್ಲೇ ಅದಕ್ಕೆಲ್ಲ ಉಪ್ಪು ಮತ್ತು ಅರಿಶಿನ ಹಿಡಿಬೇಕು. ಆ ಥರ ಆಗೋವರೆಗೂ ಬಿಟ್ಬಿಟ್ಟು ಅದಾದಮೇಲೆ ನೀರು ಸ್ವಲ್ಪ ಕಮ್ಮಿ ಆದಮೇಲೆ ಇವಾಗ ನಾವೇನು ಗ್ರೈಂಡ್ ಮಾಡ್ಕೊಂಡಿರ್ತೀವಿ ಆ ಮಸಾಲೆ ಇರುತ್ತಲ್ಲ, ಅದನ್ನು ಇದಕ್ಕೆ ಹಾಕೋಣ. ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ chicken ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರೋವಂಥ ಮಸಾಲೆ ಮತ್ತು ಆ ಚಿಕನ್ನು, ಉಪ್ಪು, ಅರಿಶಿನ ಇವೆಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬನ್ನಿ. ಚಿಕನ್ನು ಇವಾಗ ನಮಗೆ ಒಂದು ಫಾರ್ಟಿ ಪರ್ಸೆಂಟ್ ಬೆಂದಿರುತ್ತೆ. ಸೊ ಚಿಕನ್ಗೆ ಈ ಮಸಾಲೆ ಹಿಡಿಯಬೇಕು, ಅಲ್ಲಿವರೆಗೂ ಇದನ್ನು ಸ್ವಲ್ಪ ಪ್ಲೇಟ್ನ ಕ್ಲೋಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ.
ನೀವು ಅನ್ಕೋಬೋದು ಎಲ್ಲ ವಿಡಿಯೋದಲ್ಲೂ ಏನಪ್ಪ ಇವಳು ಇಷ್ಟು ನಿಧಾನಕ್ಕೆ ಮಾತಾಡ್ತಾಳೆ, ಇಷ್ಟು ಕಮ್ಮಿ ವಾಯ್ಸಲ್ಲಿ ಮಾತಾಡ್ತಾಳೆ, ಇಷ್ಟು ಸ್ಲೋ ಆಗಿ ಮಾತಾಡ್ತಾಳೆ ಅಂತ ಅನ್ಕೋಬೋದು. ಏಕೆಂದರೆ ಪಾಪು ಮಲಗಿರ್ಬೇಕಾದ್ರೆ ನಾನು ಈ ವಾಯ್ಸ್ ರೆಕಾರ್ಡ್ ಮಾಡೋದ್ರಿಂದ ಅವನು ಎದ್ಬಿಡ್ತಾನೆ ಅಂತ ನಾನು ಸ್ವಲ್ಪ ನಿಧಾನ ಮಾತಾಡ್ತೀನಿ. ಎಲ್ಲರೂ ಏನು ಇವಳು ನಿದ್ದೆಲಿ ಮಾತಾಡ್ತಾಳೆ ಅಂತ ಅನ್ ಅಂದ್ಕೊಂಡಿರ್ತೀರೇನೋ, ಪ್ಲೀಸ್ ಆ ಥರ ಯಾರೂ ಅಂದ್ಕೊಳ್ಳೋಕೆ ಹೋಗಬೇಡಿ. ಪಾಪು ಎದ್ದಿದ್ದಾಗ ವೀಡಿಯೋಸ್ ಮಾಡ್ಕೋಬೋದೇ ಹೊರತು ವಾಯ್ಸ್ ಕೊಡೋಕ್ಕಾಗಲ್ಲ, ಯಾಕೆಂದರೆ ಅವನು ಹಿಂದೆಗಡೆ ಪ್ಲೇಬ್ಯಾಕ್ ಸಿಂಗರ್ ಥರ ಆಡ್ತಾ ಇರ್ತಾನೆ. ಸೊ ಹಾಗಾಗಿ ನಾನು ಅವ್ನು ಮಲಗಿರ್ಬೇಕಾದ್ರೆ ವಾಯ್ಸ್ ರೆಕಾರ್ಡ್ ಮಾಡ್ಕೋತೀನಿ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತೀನಿ ಅಷ್ಟೇ. ಓಕೆ, ಇವಾಗ ನಾವು chicken ಏನು ಬೇಯಿಸ್ಕೊಂಡಿರ್ತೀವಿ ಅದರಲ್ಲಿ ಸ್ವಲ್ಪ ಉಪ್ಪನ್ನ ನೋಡ್ಕೊಳ್ಳಿ. ಉಪ್ಪೇನಾದರೂ ಕಮ್ಮಿ ಆಗಿತ್ತು ಅಂದರೆ ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ. ಇದಕ್ಕೆ ಕಲ್ಲುಪ್ಪು ಯೂಸ್ ಮಾಡಿದರೆ ಒಳ್ಳೆಯದು, ಯಾಕೆಂದರೆ ಪುಡಿ ಉಪ್ಪಿಗಿನ್ನ ಈ ಥರ ಸಾಂಬಾರುಗಳಿಗೆ ನಾವು ಜಾಸ್ತಿ ಕಲ್ಲುಪ್ಪೇ ಯೂಸ್ ಮಾಡೋದು. ಇವಾಗ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿರ್ತೀವಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಇವಾಗ chicken ನಿಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕಾಗುತ್ತೋ ಆ ಥರ ನೀವು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಅಷ್ಟು ಸಾಂಬಾರು ಥರನೂ ಅಲ್ಲ, ಇಷ್ಟು ತಿಕ್ಕಾಗಿ ಗೊಜ್ಜು ಥರನೂ ಅಲ್ಲ, ಆ ಥರ ಸೆಮಿ ಗ್ರೇವಿ ಥರ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಮಿಕ್ಕಿರೋ ಮಸಾಲೆಗೆ ನಾನು ನೀರು ಹಾಕ್ಬಿಟ್ಟು ಈ ಚಿಕನ್ಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಕುದಿಸ್ಕೋತಾ ಇದ್ದೀನಿ. ಇದೇ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು, ಇದೇ ಮೆಥಡನ್ನ ಬಳಸ್ಕೊಂಡು ನಾವು ಸ್ವಲ್ಪ ಬಾಣಲಿಲಿ ತಿಕ್ಕಾಗಿ ಇದನ್ನು ಗೊಜ್ಜು ಥರನೂ ಮಾಡ್ಕೊಬೋದು. ಆವಾಗ ಅದು ಚಪಾತಿ ಮತ್ತು ದೋಸೆಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡಿ ಪೋಸ್ಟ್ ಮಾಡ್ತೀನಿ. ಬಟ್ ಇದು ರೈಸು ಮತ್ತು ಮುದ್ದೆಗೋಸ್ಕರ ಮಾಡ್ತಾಯಿರೋದು. ಸೊ ಅದಕ್ಕೆ ಸ್ವಲ್ಪ ನಾನು ಸೆಮಿ ಗ್ರೇವಿ ಥರ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ನೀರು ಸ್ವಲ್ಪ ಕುದಿ ಬಂದಮೇಲೆ ಕುಕ್ಕರ್ದು ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಳ್ಳಿ ಸಾಕು. ಆಲ್ಮೋಸ್ಟ್ ಆಲ್ chicken ಅಲ್ಲೇ ಬೆಂದಿರುತ್ತೆ. ಸೊ ನಮ್ಮದು ಕುಕ್ಕರ್ ಸ್ವಲ್ಪ ಸ್ಲೋ ಆಗಿ ಕೂಗೋದ್ರಿಂದ ನಾನು ಎರಡು ವಿಷಲ್ ಹೊಡ್ಸ್ಕೊಂಡಿದ್ದೀನಿ. ನಿಮ್ಮದು ಸ್ವಲ್ಪ ಬೇಗ ಕೂಗುತ್ತೆ ಅಂದರೆ ನೀವು ಒಂದು ವಿಷಲ್ಗೆ ಆಫ್ ಮಾಡ್ಕೋಬೋದು. ಓಕೆ, ಇವಾಗ ನಾನು ನಂಗೆ ತುಂಬ ಇಷ್ಟ ಆಗಿರೋಂಥ chicken curry ರೆಡಿ. ನಿಜ ನೀವು ಒಂದ್ಸಲಿ ಟ್ರೈ ಮಾಡಲೇಬೇಕು. ನಾನೇನು ವೀಡಿಯೋಗೋಸ್ಕರ ಆಗಲಿ ಫೋಟೋಗೋಸ್ಕರ ಆಗಲಿ ಮಾತು ಹೇಳ್ತಿಲ್ಲ, ನಿಜವಾಗ್ಲೂ ನೀವು ಒಂದ್ಸಲಿ ಟ್ರೈ ಮಾಡಲೇಬೇಕು. ಒಂದ್ಸಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.